Hi friends, Trendy Talks Kannada YouTube ಚಾನಲ್ಗೆ ಸ್ವಾಗತ. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭಾಗ್ಯಲಕ್ಷ್ಮಿ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿ ಕಾಮತ್ ಅವರು ಭಾಗ್ಯ ಭಾಗ್ಯ ಅಂತ ಜೋರಾಗಿ ಕೂಗ್ತಾ ಇರ್ತಾರೆ. ಅಲ್ಲಿ ಭಾಗ್ಯ ಕೇಳಿಸ್ಕೊಂಡ್ಬಿಟ್ಟು, ಮಾವ ಇದೇನು ಇಷ್ಟೊಂದು ಜೋರಾಗಿ ಕೂಗ್ತಿದಾರಲ್ಲ, ತಾಂಡವ್ ಅವ್ರು ಏನಾದರೂ ಸಮಸ್ಯೆ ಮಾಡಿಬಿಟ್ರೆ, ನಾನು ಅವ್ರು ಬಿಡಿಸಿದ್ನೇ ತಪ್ಪಾಗ್ಬಿಡ್ತಾ ಅಂತ ಮಾತಾಡ್ಕೊತಿರ್ತಾಳೆ. ಆಮೇಲೆ ಇಲ್ಲಿ ಭಾಗ್ಯ ಭಾಗ್ಯ, ನಾನು ಮಾತಾಡ್ತಿರೋದು ಕೇಳಿಸ್ತಿಲ್ವಾ, ಬೇಗ ಬಾ ಅಂತ ಕಾಮತ್ ಅವ್ರು ಹೇಳ್ತಿರ್ತಾರೆ. ಭಾಗ್ಯ ಬಂದು ಮಾವ ಏನಾಯ್ತು ಅಂತ ಕೇಳ್ತಾಳೆ. ಏನಾಯ್ತಾ, ಮಾಡೋದೆಲ್ಲ ಮಾಡಿಬಿಟ್ಟು ಏನಾಯ್ತು ಅಂತ ಕೇಳ್ತಿದೀಯಾ ಅಂತ ಕಾಮತ್ ಅವ್ರು ಹೇಳ್ತಾರೆ. ಯಾಕೆ ಭಾಗ್ಯ ಎಲ್ಲ ಸತ್ಯನೂ ಮುಚ್ಚಿಟ್ಟೆ, ನೀನು ಈ ಥರ ಅಂತ ನನಗೆ ಗೊತ್ತಿರಲಿಲ್ಲ. ಇವತ್ತು ತಾಂಡವ್ ಬಂದು ಎಲ್ಲದನ್ನು ಹೇಳಿದ್ದಕ್ಕೆ ಎಲ್ಲ ಸತ್ಯನೂ ನನಗೆ ಗೊತ್ತಾಯಿತು ಅಂತ ಹೇಳ್ತಾರೆ. ಕಾಮತ್ ಸರ್ ಏನಾಯಿತು, ನೀವು ಈ ಥರ ಮಾತಾಡ್ತಿರೋದು ನೋಡಿದ್ರೆ ಭಯ ಆಗ್ತಿದೆ. ಏ ಮನೆ ಆಳ ಏನೇ ಮಾಡ್ದೋ, ಅವರಿಗೆ ಇಲ್ಲದೆ ಇರೋದನ್ನೆಲ್ಲ ತಲೆ ತುಂಬಿಸ್ದೇನೋ ಅಂತ ಬೈತಾಳೆ. ಅಮ್ಮ ನಾನೇನು ಅವ್ರ ತಲೆಗೆ ಬೇಡದೇ ಇರೋದನ್ನೆಲ್ಲ ತುಂಬಿಸಿಲ್ಲ, ನಿಮ್ಮ ಮುದ್ದಿ ಸೊಸೆ ನನ್ನ ಜೀವನದಲ್ಲಿ ಮಾಡಿಂಥ ಗಂಧಾರಿ ಕೆಲಸ ಹೇಳಿದ್ದೀನಿ ಅಷ್ಟೇ ಅಂತ ಹೇಳ್ತಾನೆ. ಏ ಈ ಭಾಗ್ಯ ಏನೋ ಮಾಡಿದಾಳೆ ಅಂತ ಅವ್ರ ಅಪ್ಪ ಕೇಳ್ತಾರೆ. ಏನು ಮಾಡಿದ್ಲಾ, ಹೆಂಡ್ತಿಯಾಗಿ ನನ್ನ ಲೈಫಲ್ಲಿ ಎಂಟ್ರಿ ಕೊಟ್ಟು ನನ್ನ ಜೀವನನೇ ಹಾಳು ಮಾಡಿದಾಳಲ್ಲ, ಇನ್ನೂ ಏನೇನೋ ಮಾಡಿದಾಳೆ ಅಂತ ಹೇಳ್ತಾನೆ. ಕಾಮತ್ ಸರ್ ಇವನ್ನ ನಂಬೇಡ್ರಿ, ಇವ್ನ ಮಾತೆಲ್ಲ ಇವ್ನು ಹೇಳ್ತಿರೋದೆಲ್ಲ ಸುಳ್ಳು. ನಾವು ಇವನ್ನ ಬಿಟ್ಟು ನಮ್ಮ ಸೊಸೆ ಜೊತೆ ಇದ್ದೀವಿ ಅಂತ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ನಮ್ಮ ಸೊಸೆ ಎಷ್ಟು ಒಳ್ಳೆಯಳು ಅಂತ ಕುಸುಮ ಹೇಳ್ತಾರೆ. ಅವ್ನು ಹೇಳ್ತಿರೋದ್ರಲ್ಲಿ ನಿಜ ಯಾವುದು ಸುಳ್ಳು ಯಾವುದು ಅಂತ ತಿಳ್ಕೊಳೋಷ್ಟು ಸಾಮರ್ಥ್ಯ ನಮಗೂ ಇದೆ ಅಂತ ಕಾಮತ್ ಅವ್ರು ಹೇಳ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ನನಗೆ ತುಂಬ ಬೇಜಾರಾಯಿತು. ತಾಂಡವ್ ನೀನು ಹೇಳಿದ್ದು ನಿಜ, ಈ ಮದುವೆ ಏನಾದರೂ ನಡೆದ್ರೆ ನನ್ನ ಮಗನ ಜೀವನ ಹಾಳಾಗ್ಬಿಡುತ್ತೆ ಅಂತ ಕಾಮತ್ ಅವ್ರು ಹೇಳ್ತಾರೆ. ನೀನು ಒಂದು ಕೆಲಸ ಮಾಡು, ಹೋಗಿ ಮದುವೆ ನಿಲ್ಲಿಸು. ಏನು ಇಷ್ಟು ದಿನ ನಾಟಕ ಮಾಡಿದ್ದೆಲ್ಲ ವೇಸ್ಟ್ ಆಯಿತು ಅಂತ ಯೋಚನೆ ಮಾಡ್ತಿದ್ದೀರಾ, ಎಲ್ಲರೂ ಬೇಜಾರಾಗಿದ್ದೀರಾ ನೋಡಿ. ಎಲ್ಲರೂ ಕಣ್ಣಿಗೂ ಮಣ್ಣೆರ್ಚಿ ಪೂಜಾ ಮದುವೆ ಮಾಡಬೇಕು ಅಂತ ಹೊರಟಿದ್ರೆ ಅಲ್ವಾ, ನಾನಿರೋವರೆಗೂ ಅದು ಸಾಧ್ಯ ಇಲ್ಲ ಅಂತ ತಾಂಡವ್ ಹೇಳ್ತಾನೆ. ಮಾವ ಏನು ಹೇಳ್ತಿದ್ದೀರಾ ಅಂತ ಭಾಗ್ಯ ಹೇಳಕ್ ಹೋಗ್ತಾಳೆ. ನೀನೇನು ಹೇಳೋದಿಕ್ಕೆ ಬರಬೇಡ ಅಮ್ಮ, ನಾನು ನಿರ್ಧಾರ ಮಾಡೋಗಿದೆ, ಈ ಮದುವೆ ನಡೆಯೋದಿಲ್ಲ ಅಷ್ಟೇ ಅಂತ ಕಾಮತ್ ಅವ್ರು ಹೇಳ್ತಾರೆ. ತಾಂಡವ ನೀನು ಹೋಗಿ ಮದುವೆ ನಿಲ್ಸು ಅಂತ ಕಾಮತ್ ಅವ್ರು ಹೇಳ್ತಾರೆ. ಇವನು ಬರ್ತಾನೆ ಈ ಕಡೆ. ಕುಸುಮ ಅವನಿಂದನೇ ಬಂದು ಏನೋ ಮಾಡ್ತಿದ್ಯಾ ನೀನು, ಇಷ್ಟೆಲ್ಲ ನಡೆದ್ಮೇಲೂ ಏನು ಮಾಡ್ತಿದ್ಯಾ ಅಂತ ಕೇಳ್ತೀಯಲ್ಲ, ನಾನು ಈ ಮದುವೆ ನಿಲ್ಸೋದಕ್ಕೆ ಬಂದೀನಿ ಅಂತ ಹೇಳ್ತಾನೆ. ಯಾಕೋ ಹೀಗೆಲ್ಲ ಮಾಡ್ತಿದ್ಯಾ ಅಂತ ಕುಸುಮ ಕೇಳ್ತಾಳೆ. ಎಲ್ಲ ನಿನ್ನ ಮುದ್ದಿನ ಮಗಳಿಗೋಸ್ಕರ, ಗಂಡನ್ ಬಿಟ್ಟು ಏನು ಬೇಕಾದರೂ ಮಾಡಬೇಕು ಅಂತ ಅನ್ಕೊಂಡಿದ್ದಾಳಲ್ವಾ, ನಾ ತಾಂಡವಿಲ್ದಲೆ ಏನೂ ಆಗೋದಿಲ್ಲ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳ್ತಾನೆ. ತಾಂಡವ್ ಸುಮ್ಮನೆ ಇದ್ಬಿಡು, ಭಾಗ್ಯ ಈ ಮದ್ವೆಗೋಸ್ಕರ ತುಂಬಾನೇ ಕಷ್ಟಪಡ್ತಿದ್ದಾಳೆ, ಅವಳು ಎಷ್ಟು ಕಷ್ಟಪಡ್ತಿದ್ದಾಳೆ ಅಂತ ನನಗೆ ಮಾತ್ರ ಗೊತ್ತು ಅಂತ ಹೇಳ್ತಾಳೆ. ಬರೀ ನಿನ್ ಮುಂದೆ ಒದ್ದಾಡಿದ್ರೆ ಸಾಕ, ನನ್ನ ಮುಂದೆನೂ ಒದ್ದಾಡ್ಬೇಕಲ್ವಾ, ಅದನ್ನ ನೋಡ್ಬೇಕು ಅಂತಾನೆ ಮದ್ವೆ ನಿಲ್ಲಿಸ್ತಾ ಇದ್ದೀನಿ ಅಂತ ತಾಂಡವ್ ಹೇಳ್ತಾನೆ. ಏ ಯಾಕೋ ಹೀಗೆಲ್ಲ ಮಾಡ್ತಿದೀಯಾ, ನೀನೇನು ಮನುಷ್ಯನ ಮೃಗನೋ, ಅವಳು ನೆಮ್ಮದಿಯಾಗಿರೋದನ್ನ ನೋಡೋದಿಕ್ಕಾಗೋದಿಲ್ವಾ ನಿಂಗೆ ಅಂತ ಹೇಳ್ತಾಳೆ. ಈ ಜಗತ್ತಲ್ಲಿ ಯಾರು ನೆಮ್ಮದಿಯಾಗಿದ್ರು ಸಹಿಸ್ಕೊಂತೀನಿ, ಆದರೆ ಆ ಭಾಗ್ಯ ನೆಮ್ಮದಿಯಾಗಿರೋದನ್ನ ನನ್ನ ಕೈಲಿ ಸಹಿಸ್ಕೊಳೋದಿಕ್ ಆಗೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಈ ಮದುವೆ ನಿಲ್ಲಿಸ್ತೀನಿ ಅಂತ ಹೇಳ್ತಾನೆ. ತಾಂಡವ್ ನೀನು ಆಗಲೇ ಇಲ್ಲಿ ಆಲ್ರೆಡಿ ತುಂಬಾ ಪಾಪ ಮಾಡಿದ್ಯಾ, ಇದನ್ನು ಮದುವೆ ನಿಲ್ಲಿಸಿ ಮತ್ತೆ ಪಾಪ ಮಾಡಿ ಸುತ್ಕೋಬೇಡ ನಿನ್ನ ತಲೆಗೆ ಅಂತ ಹೇಳ್ತಾಳೆ. ಒಳ್ಳೆಯವ್ರ ಮನಸ್ಸು ನೋಯಿಸಿದ್ರೆ ಅವ್ರ ದೇವ್ರು ಮೆಚ್ಚೋದಿಲ್ಲ ಅಂತ ಕುಸುಮ ಹೇಳಿದ್ದಕ್ಕೆ, ಯಾವ ದೇವರು ಏನು ಮೆಚ್ಚೋದು ಬೇಕಾಗಿಲ್ಲ, ನನಗಿವಾಗ ಇಂಪಾರ್ಟೆಂಟ್ ಇರೋದು ಮದುವೆ ನಿಲ್ಲಿಸೋದು, ಅದನ್ನು ಮಾಡ್ತೀನಿ ನಾನು ಅಂತ ಹೇಳ್ತಾನೆ. ತಪ್ಪು ನಿಂದೆಲ್ಲ ಕಣೋ, ತಪ್ಪು ನಂದು. ನಿನ್ನಂಥ ಮಗುಗೆ ಜನ್ಮ ಕೊಟ್ಟಿದ್ದ ತಪ್ಪು ನಂದು. ದಯವಿಟ್ಟು ಈ ಮದುವೆ ನಿಲ್ಸಕ್ಕೆ ಹೋಗ್ಬೇಡ. ಭಾಗ್ಯ ತುಂಬ ಕಷ್ಟಪಟ್ಟು ಈ ಮದುವೆ ಮಾಡ್ತಿದ್ದಾಳೆ, ಅವಳ ಪ್ರಯತ್ನ ಎಲ್ಲ ವ್ಯರ್ಥ ಮಾಡಬೇಡ ಅಂತ ಕೈ ಮುಗಿದು ಬೇಡ್ಕೊಂತಿರ್ತಾಳೆ. ಸರಿ, ನೀನು ಇಷ್ಟೊಂದೆಲ್ಲ ಕೇಳ್ಕೊಂತಿದೆಯಲ್ಲ, ನಾನು ಈ ಮದುವೆನ ನಿಲ್ಸಲ್ಲ, ಆದರೆ ನಾನು ಹೇಳ್ದಂಗೆ ನೀನು ಮಾಡಬೇಕು ಅಂತ ಹೇಳ್ತಾರೆ. ಸರಿ, ನೀನು ಹೇಳ್ದಂಗೆ ನಾನು ಕೇಳ್ತೀನಿ ಅಂತ ಕುಸುಮ ಹೇಳ್ತಾರೆ. ಏನು ಮಾಡಬೇಕು ಅಂತಂದರೆ, ನೀನು ಮತ್ತೆ ಅಪ್ಪ ಭಾಗ್ಯನ ಬಿಟ್ಟು ಬರಬೇಕು ಅಂತ ಹೇಳ್ತಾನೆ. ನೀನು ಮತ್ತೆ ಅಪ್ಪ ನನ್ನ ಜೊತೆ ಬರೋದಕ್ಕೆ ಒಪ್ಕೊಂಡಿಲ್ಲ ಅಂದಮೇಲೆ ನನಗೂ ಈ ಮದುವೆ ನಿಲ್ಸೇ ನಿಲ್ಲಿಸ್ತೀನಿ ಅಂತ ಹೊರ್ಟೋಗ್ತಾನೆ. ತಾಂಡವ್ ಬಂದು ಅಡುಗೆಯವ್ರ ಹತ್ರ ಈ ಮದುವೆ ನಡೆಯೋದಿಲ್ಲ, ಅಡುಗೆ ಎಲ್ಲ ಮಾಡಬೇಡ್ರಿ ಅಂತ ಹೇಳ್ತಾರೆ. ಅವ್ರು ಅವ್ನ ಮಾತೇ ಕೇಳಿಸ್ಕೊಳೋದಿಲ್ಲ. ಮತ್ತೆ ಇಲ್ಲಿ ಮ್ಯಾನೇಜರ್ ಹತ್ರ ಬಂದು, ನೀವೇನು ಮಾಡ್ತಿದ್ದೀರಾ, ಗೌರಿ ಪೂಜೆಗೆ ರೆಡಿ ಮಾಡ್ಕೊಡ್ತಿದ್ದೀರಾ, ಈ ಮದುವೆ ನಡೆಯೋದೇ ಇಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ತಿದ್ದೀರಾ ಟೈಮ್ ಅಂತ ಕೇಳ್ತಾನೆ. ಸರ್ ಸುಮ್ಮನೆ ಹೋಗಿ ಸರ್, ನಮಗೆ ಕೆಲಸ ಮಾಡೋದಕ್ಕೆ ಬಿಡಿ ಅಂತ ನಗ್ತಾರೆ ಅವರು. ತಾಂಡವ್ ಇಲ್ಲಿ ನಿಂತ್ಕೊಂಡಿರ್ತಾನೆ. ಅಲ್ಲಿ ಕಾಮತ್ತು ಮತ್ತು ಅವರೆಲ್ಲ ಬಂದುಬಿಟ್ಟು, ಏನು ತಾಂಡವ್ ಯಾಕೆ ಟೆನ್ಷನ್ ತೊಗೊಂಡಿದ್ಯಾ ಅಂತ ಕೇಳಿದ್ಕೆ, ಇನ್ನೇನು ಮಾಡಲಿ ಸರ್ ಟೆನ್ಷನ್ ತೊಗೊಂಡೆ, ನಾನು ಹೇಳಿದ್ದು ಯಾರೂ ಕೇಳ್ತಾನೆ ಇಲ್ಲ ಅಂತ ಅಂತಾನೆ. ಅವರೆಲ್ಲ ಇಲ್ಲಿ ಕೆಲಸ ಮಾಡೋದಕ್ಕೆ ಬಂದಿರೋರು, ಅವರೇ ನಿನ್ನ ಮಾತು ಕೇಳ್ತಿಲ್ಲ ಅಂದಮೇಲೆ ನಾನು ಯಾಕೆ ನಿನ್ನ ಮಾತು ಕೇಳಲಿ ಅಂತ ಕಾಮತ್ ಅವ್ರು ಹೇಳ್ತಾರೆ. ನಾನು ಕಿಶನ್ ಅವ್ರ ಅಪ್ಪ, ಈ ಮದುವೆ ಮಾಡಿಸ್ತಿರೋದು ನಾನು ನಂಬ್ತೀನಾ ಅಂತ ಅಂತಾನೆ. ಈ ಮದುವೆ ನಡೆದೇ ನಡೆಯುತ್ತೆ ಅಂತ ಕಾಮತ್ ಅವ್ರು ಹೇಳ್ತಾರೆ. ಅದಕ್ಕೆ ಸರ್ ಯಾವ ನಂಬಿಕೆ ಮೇಲೆ ಮದುವೆ ನಡೆಸ್ತಿದ್ದೀರಾ, ಆ ಭಾಗ್ಯ ನಾನು ಸಿಕ್ಕಾಪಟ್ಟೆ ಒಳ್ಳೆಯವಳು ಅಂತ ನಿಮ್ಮನ್ನು ಮರಳು ಮಾಡಿದ್ದಾಳೆ ಅಂತ ಹೇಳ್ತಾನೆ. ಭಾಗ್ಯ ಎಂಥವಳು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಅವಳು ತುಂಬಾ ಒಳ್ಳೆಯವಳು ಅಂತ ಕಾಮತ್ ಅವ್ರು ಹೇಳ್ತಾರೆ. ಸರ್ ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಅವಳು ಒಳ್ಳೆಯವಳಲ್ಲ, ಅವಳು ನನ್ನ ಲೈಫಲ್ಲಿ ಎಲ್ಲ ಕಿತ್ಕೊಂಡಿದ್ದಾಳೆ, ನಮ್ಮ ಅಪ್ಪ ಅಮ್ಮ ನನ್ನ ಕೆಲಸ ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ನೆಮ್ಮದಿನೇ ಕಿತ್ಕೊಂಡಿದ್ದಾಳೆ ಅವಳು ಅಂತ ಹೇಳ್ತಾನೆ. ಅದಕ್ಕೆ ಅವ್ರ ಅಪ್ಪ ಇದ್ದನು, ಏಯ್ ತಾಂಡವ್ ಭಾಗ್ಯ ಏನೋ ಮಾಡಿದ್ದಾನೆ ಅಂತ ಕೇಳ್ತಾನೆ. ಅಪ್ಪ ಯಾವಾಗಲೂ ನಿಮ್ಮ ಮುದ್ದಿನ ಸೊಸೆನ ವಹಿಸ್ಕೊಂಡು ಬರಬೇಡ್ರಿ ಅಂತ ಹೇಳ್ತಾನೆ. ಆ ಭಾಗ್ಯನ ಥರನೇ ಪೂಜನು, ಯಾಕಂದರೆ ಪೂಜನು ಭಾಗ್ಯನ ನೆರಳಲ್ಲೇ ಬೆಳೆದಿರೋದಲ್ವಾ, ಮೋಸಗಾತಿ ಆಗಿರ್ತಾಳೆ ಅವಳು, ನಿಮ್ಮ ಮನೆ ಖಂಡಿತ ಹಾಳು ಮಾಡ್ತಾಳೆ ಅಂತ ಹೇಳ್ತಾನೆ. ಅದಕ್ಕೆ ಕಾಮತ್ತವ್ರಿದ್ದರು ಅವ್ನ ಕೆನ್ನಿಗೆ ಹೊಡಿತಾರೆ. ಸರ್ ಏನು ಮಾಡ್ತಿದ್ದೀರಾ ಅಂತ ತಾಂಡವ್ ಕೇಳ್ತಾನೆ. ನೀನು ಮಾಡೋ ಕೆಲಸಕ್ಕೆ ಇನ್ನೇನೋ ಮಾಡಬೇಕು, ನಾನು ಅವಾಗಿಂದ ನೋಡ್ತಾನೆ ಇದ್ದೀನಿ, ಸುಮ್ ಭಾಗ್ಯನ ಬಗ್ಗೆ ಏನೇನೋ ಮಾತಾಡ್ತಿದೀಯಲ್ಲ, ಇನ್ನೊಂದೇ ಒಂದು ಭಾಗ್ಯನ ಬಗ್ಗೆ ಮಾತಾಡಿದ್ರು ಕೂಡ ನಾನು ಸಹಿಸೋದಿಲ್ಲ, ಹೊರಡೋ ಇಲ್ಲಿಂದ ಅಂತ ನೂಗ್ತಾನೆ. ಭಾಗ್ಯ ಸರಿ ಇಲ್ಲ ಅಂತ ಹೇಳ್ತಿದ್ಯಲ್ಲ, ಅವಳ ಬಗ್ಗೆ ಮಾತಾಡೋದಕ್ಕೆ ನಿನಗೆ ಯೋಗ್ಯತೆ ಅರ್ಹತೆ ಎರಡೂ ಕೂಡ ಇಲ್ಲ, ಹೊರಟೋಗು ಇಲ್ಲಿಂದ ಅಂತ ಅಂತಾನೆ. ಅದಕ್ಕೆ ಭಾಗ್ಯ ಅಲ್ಲ ಮಾವ ಅಂತ ಬರ್ತಾಳೆ, ನೀನು ಸುಮ್ಮನಿರಮ್ಮ ಅಂತ ಅಂತಾನೆ. ಇಷ್ಟೊಂದೆಲ್ಲ ಮಾತಾಡ್ತಿದ್ದಾನೆ, ನೀನು ಸುಮ್ಮನೆ ಇರಮ್ಮ ಅಂತ ಅಂತೀಯಲ್ಲ ಅಂತ ಭಾಗ್ಯಂಗೆ ಹೇಳ್ತಾನೆ. ಅವಾಗ ಅಲ್ಲಿರೋ ಮ್ಯಾನೇಜರ್ನ ಕರೆದ್ಬಿಟ್ಟು, ಇವರು ಒಂದು ಕ್ಷಣನೂ ಇಲ್ಲಿ ಇರಬಾರ್ದು, ಇವನು ನಾವು ಕಳಿಸೋ ಆಚೆ ಅಂತ ಹೇಳ್ಬಿಟ್ಟು ಮ್ಯಾನೇಜರು ಹುಡುಗ್ರನ್ನ ಕರೆಸಿ ಅವನ್ನ ಆಚೆ ದೊಬ್ಬಿಸ್ತಾರೆ. ತಾಂಡವ್ ಅವ್ರನ್ನ ಆಚೆ ಹಾಕ್ತಿರೋದನ್ನ ಆದಿ ನೋಡ್ತಾನೆ. ಆದಿ ಕೇಳ್ತಾನೆ, ಯಾರವರು ಯಾಕೆ ಆಚೆ ಹಾಕಿದ್ರಿ ಅಂತ. ಅದಕ್ಕೆ ಅವರು ಯಾರೋ ಗೊತ್ತಿಲ್ಲ ಸರ್, ಕಾಮತ್ ಅವ್ರು ಆಚೆ ಹಾಕ್ರು ಅಂತ ಹೇಳಿದ್ರೆ ನಾವು ಹಾಕಿದ್ವಿ ಅಂತ. ಅಷ್ಟೊತ್ತಿಗೆ ಭಾಗ್ಯನ ಫ್ರೆಂಡ್ ಈತ ಬಂದು, ಅವರು ಭಾಗ್ಯನ ಗಂಡ ಸರ್, ಭಾಗ್ಯನ ಜೀವನ ಹಾಳು ಮಾಡಬೇಕು ಅಂತಲೇ ಕಾಯ್ತಿರ್ತಾರೆ, ಇಲ್ಲೂ ಕೂಡ ಮದುವೆ ನಿಲ್ಲಿಸ್ಬೇಕು ಅಂತ ಬಂದಿದ್ದಾರೆ ಅಂತ ಹೇಳ್ತಾನೆ.
ಅದಕ್ಕೆ ನೀವ್ಯಾರು ಅಂತ ಕೇಳಿದ್ಕೆ ನಾನು ಭಾಗ್ಯ ಅವ್ರ ಫ್ರೆಂಡು, ಸಿಟಿ ಆಫ್ ಹೋಟೆಲ್ ಲೈಫಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ತಾಳೆ. ಅವು ಭಾಗ್ಯನೂ ಕೂಡ ಅದರಲ್ಲಿ ಮೇನ್ ಚೆಫ್ ಆಗಿ ಕೆಲಸ ಮಾಡ್ತಿದ್ರು. ಆದರೆ ಕನ್ನಿಕಾ ಮೇಡಮ್ ಅವ್ರ ಕೆಲಸನ ಬಿಡೋ ಹಾಗೆ ಮಾಡಿಬಿಟ್ರು ಅಂತ ಹೇಳ್ತಾರೆ. ಕನ್ನಿಕಾ ಏನು ಮಾಡಿದ್ಲು ಅಂತ ಆದಿ ಕೇಳಿದ್ದಕ್ಕೆ ಹಿಂದೆ ಆಗಿರೋಂತಹ ವಿಷಯನೆಲ್ಲ ಹಿತ ಅವಳು ಆದಿ ಅವರಿಗೆ ಹೇಳ್ತಿರ್ತಾಳೆ. ಭಾಗ್ಯ ಅವಳ ಅಸಿಸ್ಟೆಂಟ್ ಕೆಲಸ ಹೋಗ್ಬಾರ್ದು ಅಂತ ಅವ್ರ ಕೆಲಸ ಬಿಟ್ರಾ ಅಂತ ಆದಿ ಹೇಳ್ತಾನೆ. ಹೌದು ಸರ್, ಅವ್ರ ಕೆಲಸ ಹೋಗ್ಬಾರ್ದು ಅಂತ ಇವ್ರ ಕೆಲಸ ಬಿಟ್ರು ಅಂತ ಈತ ಹೇಳ್ತಾಳೆ. ಭಾಗ್ಯ ಅವರು ತುಂಬಾ ಒಳ್ಳೆಯವರು ಅಂತ ಹೇಳ್ತಿರ್ತಾಳೆ.